ಯಾಕ್ ಮಾಮ ಈಟೊತ್ತು ಎಲ್ಲೋಗಿದ್ ಮಾಮ, ಕಾಣ್ತಿರಲ್ಲ? ಅಲ್ಲ, ಮಂತಾವ ಟ್ಯಾಕ್ಟ್ರಿ ತಗೊಂಡ್ಬಿಟ್ಟು ಕೊಬ್ಬರಿ ಎಲ್ಲ ಚೀಲದಲ್ಲೆಲ್ಲ ಲೋಡ್ ಮಾಡ್ಬಿಟ್ಟು ಎಲ್ಲ ಕಟ್ಟಿ ರೆಡಿ ಮಾಡ್ಕೊಳ್ಳ ಪಾಪ ಅಂತ ಹೇಳೋದ್ ಹೇಳ್ಬಿಟ್ಟು ನೀನು ಕಣ್ಣಿಗೆ ಕಾಣದಂಗೆ ಹೊಟ್ಟೋಗ್ಬಿಟ್ಟಿದ್ಯಾ? ಯಾವಾಗ ನೋಡು ಬರೀ ಇಂಥ ಕೆಲಸನೇ ಮಾಡ್ತೀಯಪ್ಪ ನೀನು. ನಿನಗೆ ನೆಮ್ಕೊಂಡ್ ಬಂದ್ಬಿಟ್ರೆ ಮುಗ್ದೋಯ್ತು ಕತೆ. ಎಲ್ಲೋಗಿದ್ದೆ ಈಟೊತ್ತು?
ಪಾಪ ಎಲ್ಲೂ ಹೋಗಿರಲ್ ಕಣ, ಇಲ್ಲೇ ಒಂದ್ ಸ್ವಲ್ಪ ಕೆಲ್ಸ ಆಯ್ತು, ಅದಕ್ಕೆ ಹೋಗಿದ್ದೆ ಕಡ್ಲೆ.
ಲೇ ಒಂಚೂರು ಕೆಲ್ಸ ಅಲ್ಲ ಕಣಮ್ಮಮ್ಮ, ಅಂತ ಕೆಲ್ಸ ಏನ್ ಮಾಮ ಇವಾಗ ನೀನು ಇಂಥ ಅರ್ಜೆಂಟಲ್ಲಿ ಹೋಗಿದ್ಯಲ್ಲೋ?
ಈ ಹುಡುಗನ ಎಲ್ಲಾನು ಹೇಳ್ಕೊಂಡ್ ಕೂತ್ಕೋಬೇಕಲ್ಲ ನಾನು. ಎಲೇ ಪಾಪ ಏನಿಲ್ಲ ಕಣ, ಯಾಕ ಬೆಳಗಿಂದ ಯಾಕ ಹೊಟ್ಟೆಗೆ ಸರಿ ಇಲ್ಲ ಕಣ, ಯಾಕ ಆರೋಗ್ಯ ಸರಿ ಇಲ್ಲ, ಅದಕ್ಕೆ ನೀರ್ ಕಡೆ ಹೋಗಿದ್ನಪ್ಪ. ಇನ್ನೇನಿಲ್ಲ, ಅದೇನ್ ಮಾಡು, ಇನ್ನೊಂದ್ 2 ಚೀಲ ಐತೆ ಅದ್ಲಾಗಿ ಅದನ್ನು ಇಟ್ಕೊಂಡ್ಬಿಟ್ಟು ಕಟ್ಟ ಹಾಕಿದ್ರೆ ಆಗ್ತಿರಲಿಲ್ಲ ಪಾಪ. ಇದ್ 2 ಚೀಲ ಯಾಕೆ ಉಳ್ಸಿದ್ಯಾ? ಏ ಅದನ್ನು ಒಂದ್ ಸ್ವಲ್ಪ ನೋಡ್ಬಿಟ್ಟು ಆ ಕಡೆ ಈ ಕಡೆ ಸೇರ್ಸಿ ಅತ್ಲ ಕಟ್ಬಿಡ್ಲ ಪಾಪ, ಅತ್ಲಾಗಿ ಹೋಗ್ಬಿಡೋಣ ಅತ್ಲ ಒತ್ತಾಯ್ತು.
ಏ ತಡಿ ಮಾಮ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ನಾವು ಕೊಬ್ಬರಿ ಎಲ್ಲ ಇವಾಗಿನ್ನು ಟ್ಯಾಕ್ಟ್ರಿ ಲೋಡ್ ಮಾಡ್ಬಿಟ್ಟು ಒಂದ್ ಗಳಿಗೆ ಸುಧಾರಿಸ್ಕೊಳ್ಳೋಣಂತ ಇವಾಗಿನ್ನು ಕುಂತಿದ್ದು, ಅಲ್ಲ ಬಂದೆ ಕಣಪ್ಪ ನೀನು ಅರ್ಜೆಂಟ್ ಮಾಡ್ಕೊಂಡು. ಮಂತಾವಿಂದ ಬೆಳಿಗ್ಗೆ ಎದ್ದಾಡ್ಕಲೆ ಬಂದಿದ್ದು ಒಂಚೂರು ತಿಂಡಿ ಗಿಂಡಿ ತಿಂಡು ಸುಧಾರಿಸ್ಕೊಂಡಿದೀವಿ ಅಷ್ಟೇ. ಇನ್ನು ಮಕ ತೊಳೆದಿಲ್ಲ ಏನಿಲ್ಲ. ನ್ಯಾವಾಗಿ ಈ ಬನಿಯಲ್ಲದಲ್ಲೇ ಬಂದ್ಬಿಡಕ್ಕಾಗುತ್ತ ತಿಪ್ಟೂರ್ಗೆ? ನೀನೇ ಹೇಳು. ಒಂದ್ ಸ್ವಲ್ಪ ಹೋಗಿ ಮಂತ ಹೋಗ್ಬಿಟ್ಟು ಹಂಗೆ ಹಿಂಗೆ ಹಾಕೊಂಡು ಒಂದ್ ಗಳಿಗೆ ಮಕ ಗಿಕ ತೊಕೊಂಡು ಸುಧಾರಿಸ್ಕೊಂಡ್ ಬರ್ತೀನಿ ತಡಿ. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ?
ಲೇ ಪಾಪ ಹಂಗಲ್ ಕಡ್ಲಲೇ ನಿಂಗಣ್ಣ, ಏನಂದ್ರೆ ಸ್ವಾನೆಗಿನ ಬಂದ್ಬಿಟ್ರೆ ಮಳೆಗಿಳೆ ಬಂದು ಮತ್ತೆ ಹಿಂಸೆ ಆದತ್ತು ಅಂತ ಅಷ್ಟೇ ಕಣ್ಲ ಪಾಪ, ಇನ್ನೇನಿಲ್ಲ. ಒತ್ತು ಮಾಡ್ಕೊಂಡ್ ಬರ್ಬೇಡ ಕಣಪ್ಪ, ಹಿಂಗ್ರ ಅಪ್ಪನೋಗ್ರ ಅಪ್ಪನ್ ಬಂದ್ಬಿಡು. ಯಾಕಂದ್ರೆ ಇವಾಗ ಒಂದ್ ಸ್ವಲ್ಪ ಮಳೆ ಕಡಿಮೆ ಆಗೈತೆ, ಇಲ್ಲ ಇದ್ ಯಾವಾಗ ಮಳೆ ಬರುತ್ತೋ ಯಾವಾಗ ಬಿಸಿಲು ಬರುತ್ತೋ ಒಂದು ಗೊತ್ತಾಗ್ತಿಲ್ಲ ಕಣ್ಣ. ಅದಕ್ಕೆ ಹೇಳ್ತಿರೋದು, ಹೋಗ್ಬಿಟ್ಟು ಅತ್ಲಾಗಿ ಮಾರ್ಕೆಟಿಗೆ ಹಾಕಿ ಬಂದ್ಬಿಡೋಣ. ನನಗೂ ಒಂದ್ ಸ್ವಲ್ಪ ತಿಪ್ಟೂರಲ್ಲಿ ಬಹಳ ಕೆಲ್ಸ ಆಯ್ತ್ ಕಣ್ಲೆ ಪಾಪ ಲೇ, ಅದು ಇದು ತಗೋಬೇಕು ಒಂದ್ ಸ್ವಲ್ಪ. ಯಾಕ ಮಳೇಲಿ ಬೇರೆ ನೆಂದಿದ್ದಕ್ಕೂ ಅದಕ್ಕೂ ಕೆಂಬೇರೆ ಶುರು ಆಗ್ಬಿಟ್ಟೈತ್ ಕಣ್ಲ ಪಾಪ. ಬಿರ್ಬಿರ್ರೆ ಅದೇನ್ ಹೋಗ್ ಮಂತ ಹೋಗಿ ಬಂದ್ಬಿಡ್ಲ ಪಾಪ. ಅದಿರ್ಲಿ ಕಣೋ, ಇವನು ನಮ್ಮ ಇವನೆಲ್ಲೋದ್ಲ ಜಗಣ್ಣ, ಇವನು ಈಟೊತ್ತರ್ಗೂ ಇಲ್ಲೇ ಇದ್ನಲ್ಲ, ಎಲ್ ಕಾಣೆ ಆಗ್ಬಿಟ್ಟನಲ್ಲ, ಎಲ್ಲೋದ ಇವನು?
ಇಲ್ಲೇ ಒಂಚೂರು ಎಲ್ಲ ಹೋಗ್ ಬರ್ತೀನಂತ ಹೋದವನು ಇವನ್ ಪುಣ್ಯಾತ್ಮ ಕಣ್ಣಿಗೆ ಕಾಣದಂಗ ಹೋಗ್ಬಿಟ್ಟ ಕಣಪ್ಪ. ಇಷ್ಟೊತ್ತವರೆಗೂ ಲೋಡ್ ಎಲ್ಲ ಮಾಡಿಸಿ ಎಲ್ಲ ಹಗ್ಗ ಗಿಗ್ಗ ಎಲ್ಲ ಕಟಾಕಿ ಎಲ್ಲ ಕಟ್ಟಿ ಎಲ್ಲ ಟೈಲರ್ಗೆಲ್ಲ ಕಟ್ಟಿ ರೆಡಿ ಮಾಡಿ ಹೋದ, ಚೀಲ ಎಲ್ಲ ಕಟ್ಬಿಟ್ಟು. ಇವಾಗ ಅದು ಎತ್ಲಾಗ ಹೋದ್ ನಾವು ಏನಪ್ಪ ನನಗೂ ಗೊತ್ತಿಲ್ಲ. ಬರ್ತಾನ ಕಣ್ ಸುಮ್ನಿರ್, ಇನ್ನೇನೆ ಆಯ್ತಲ್ಲ ಕೆಲ್ಸ. ಏನ್ ಮನೆಗಿಂತ ಹೋಗ್ಬಿಟ್ಟು ಮಕ ಗಿಕ ತೊಕೊಂಬರಕ್ ಹೋದ್ನೋ ಏನೋ ಅವನು, ಗೊತ್ತಿಲ್ಲ. ನೀನೇನ್ ಬರ್ತಾನ್ ಕಣ್ ಹೇಳು. ಓ ಇನ್ನೇನ್ ಮುಗೀತಲ್ಲ ಕೆಲ್ಸ, ಇನ್ನೇನ್ ಕೆಲ್ಸ ಆಯ್ತಂತ ಹೋಗಿದ್ದಾನೆ.
ಕಂಡ ಪಾಪ, ನಮ್ಮ ಹೆಂಗಸ್ರಿಗೂ ಹೇಳಿದ್ದೆ ಕಣೋ ಒಂಚೂರು ಟೀಗಿ ಇಡೋದಕ್ಕೆ. ನಿಮ್ ಗೌರಜ್ಜಿ ಟೀ ತಗೊಂಬಂದ್ ಕೊಟ್ಟಿತ್ತ, ತಡಿ ಒಂಚೂರು ಟೀಗಿ ಕಾಯಿಸ್ಕೊಡ್ತಾರೆ, ಕುಡ್ಕೊಂಡು ಒಂದ್ ಗಳಿಗೆ ಹೋಗಿ ಮಂತ ಹೋಗ್ಬಿಟ್ಟು ಮಕ ತಕೊಂಡು ಬಟ್ಟೆ ಗಿಟ್ಟೆ ಹಂಗೆ ಹಿಂಗೆ ಹಾಕೊಂಡ್ ಬರುವಂತೆ ಅತ್ಲಾಗಿ. ಅದ್ಯಾಕೆ ಎಷ್ಟೊಂದ್ ಅರ್ಜೆಂಟ್ ಮಾಡ್ತಿದ್ಯಾ?
ಅದಿರ್ಲಿ ಕಣಮ್ಮಮ್ಮ, ಎಲ್ಲ ನಿಮ್ದೇ ಟ್ಯಾಕ್ಟ್ರಿ ಇಟ್ಕೊಂಡ್ಬಿಟ್ಟು ನಮ್ ಟ್ಯಾಕ್ಟ್ರಿ ಕರ್ದಿಯಲ್ಲ ಕೊಬ್ಬರಿ ಏರ್ಕೊಂಡು ಹೋಗಕ್ಕೆ, ಏನ್ ಸಮಾಚಾರ ಅಂತ ಗೊತ್ತಿಲ್ಲಪ್ಪ. ಯಾಕೆ ನಿಂದೇ ಟ್ಯಾಕ್ಟ್ರಿ ಇತ್ತು ಆರಾಮಾಗಿ, ನಂದಂದ್ರೆ ಒಂಚೂರು ಹಳೆ ಟ್ಯಾಕ್ಟ್ರಿ ಕಣಪ್ಪ, ಏನು ಎಳೆಯುತ್ತೋ ಎಳೆಯಲ್ವಾ ಅಂತ ಬೇಕಾದ್ರೆ ಹಿಂದೆ ಮುಂದೆ ಇದ್ ಮಾಡ್ಬೋದು ಆ ದಿನ ಗಿನ್ನ ಹತ್ತಕ್ಕೆ. ನಿಮ್ದಂದ್ರೆ ಒಳ್ಳೆ ಪಿಕಪ್ ಟ್ಯಾಕ್ಟ್ರಿ, ಹೊಸ ಟ್ಯಾಕ್ಟ್ರಿ, ಆರಾಮಾಗಿ ಎಳ್ಕೊಂಡು ಹೋಗೋದು. ನೀನ್ ಯಾಕೆ ನಿಮ್ ಟ್ಯಾಕ್ಟ್ರಿ ಕರೀದಲ್ಲ ನಮ್ ಟ್ಯಾಕ್ಟ್ರಿ ಕರೀದಿಯಲ್ಲ? ಎತ್ಲಾಗೋಯ್ದ ನೀವು ಕುಮಾರ ನಮ್ಮಂತವಿಲ್ವಾ?
ಓ ಹಂಗೇನಿಲ್ಲ ಕಣ್ಲ ಪಾಪ. ಎಲೇ ನೀನು ಒಳ್ಳೆ ಅನುಭವಸ್ಥ ಡ್ರೈವರು, ನಿನ್ಗಿಂತ ಏನಿಲ್ಲ. ಹಂಗೆ ನೀನು ಒಂದ್ ಸ್ವಲ್ಪ ಕೊಬ್ಬರಿ ಗಿಬ್ರಿ ಎಲ್ಲ ಲೋಡ್ ಮಾಡಿಸ್ತೀಯ ಅಂತ ಗೊತ್ತಿತ್ತು, ಇನ್ನೇನು ನಿಮ್ದೇ ಟ್ಯಾಕ್ಟ್ರಿ ಕರ್ಕೊಂಡು ಹೋಗೋಣಂತ ಬಂದೆ. ಸಾಲ್ದಕ್ಕೆ ಇವನು ನಮ್ ಕುಮಾರಣ್ಣ ಇದಾನಲ್ಲ, ಇಂಥದಕ್ಕೆಲ್ಲ ಬರಲ್ಲ ಇವನು. ಯಾರ್ದ ತಿರ್ಗಾ ಬೇರೆ ಏನೋ ಹೊಲ ಏನೋ ಹೊಲನೋ ತೋಟನೋ ಏನೋ ಒಂದ್ ಸ್ವಲ್ಪ ಉಕ್ಕೆ ಹೊಡಿಯೋದೈತಂತ ಹೇಳ್ತಿದ್ದ. ಅದಕ್ಕೆ ಹೋಗ್ಬೇಕಣಪ್ಪ, ನನಗೆ ಪುರ್ಸೊತ್ತಿಲ್ಲ. ಇವನ್ಗೆ ಕರ್ಕೊಂಡು ಹೋಗು, ನಿಂಗಣ್ಣಂಗೆ ಕರ್ಕೊಂಡು ಹೋಗು, ನಿಂಗಣ್ಣ ಟ್ಯಾಕ್ಟ್ರಿ ಪುರ್ಸೊತ್ತಾಗಿ ಇರ್ತಾರಲ್ಲ ಇನ್ನೇನು ಮಂತಾವ, ಲೋಡ್ ಗೀಡೆಲ್ಲ ಮಾಡಿಸ್ಕೊಂಡು ಅವರೇ ಕರ್ಕೊಂಡು ಹೋಗ್ತಾರ, ಅದೇನ್ ಒಟ್ಟಿಗೆ ಕೊಟ್ಟು ಬಿಡುವಂತೆ ಕರ್ಕೊಂಡು ಹೋಗು ಅಂತ ಹೇಳ್ದ. ಅದಕ್ಕತ್ಲಾಗಿ ಇನ್ನೇ ನೀನೇ ಸರಿ ನಮ್ಗೆ, ಅದಕ್ಕತ್ಲಾಗಿ ನಿನ್ಗೇನೆ ಹೇಳ್ದೆ ಕಣಪ್ಪ. ಮತ್ತೆ ಹೋಗ್ ಬರ್ತೀಯ ಮಂತವ?
ಸರಿ ಕಣ್ಮಮ್ಮ, ಆಯ್ತು, ಇಲ್ಲೇ ಇರುವ, ಹೋಗ್ ಬರ್ತೀನಿ. ಅಲ್ಲ, ಇವೆರಡು ಚೀಲ ಬೇರೆ ಉಳ್ಕೊಂಡ್ಬಿಡ್ತು, ಇವಾಗ ಏನು ವ್ಯವಸ್ಥೆ ಮಾಡೋದಂತ ಗೊತ್ತಾಗ್ತಿಲ್ವಲ್ಲ ನನಗೆ. ಬೈಕ್ ಗೀಕಲ್ಲಿ ಇಟ್ಕೊಂಬರಕ್ ಆಗುತ್ತೆ ನೋಡು, ಬೈಕಲ್ಲಿ ಇಟ್ಕೊಂಬರ್ತೀಯ?
ಪಾಪ ಏನು ಅಂತ ಮಾತಾಡ್ತೀಯಲ್ಲ ಇಲ್ಲಿ? ನನಗೆ ವಯಸ್ಸಾದವನಿಗೆ ನ್ಯಾಯವಾಗಿ ಬೈಕ್ ಓಡಿಸೋದೇ ಕಷ್ಟ ಆಗೈತೆ. ಒಂದೊಂದು ಕ್ವಿಂಟಾಲ್ದು ಚೀಲ ಇಟ್ಕೊಂಡ್ಬಿಟ್ಟು ಬೈಕ್ ಓಡಿಸ್ಕೊಂಬರಕ್ ಆಗುತ್ತೆ ಅಲ್ಲ ಪಾಪ. ಅದೇನ್ ಮಾತಾಡೋದು ಹುಟ್ಟಲ್ ಮಾತಾಡ್ತೀಯಲ್ಲ ಪಾಪ ನೀನು. ಹೋಗಪ್ಪ ಅತ್ಲಾಗಿ ಬೈಕ್ ತಗೊಂಬ ಅಂತ ಹೇಳ್ತೀಯಲ್ಲ ಪಾಪ. ಆಗಲ್ ಕಣ್ಲೆ, ನನ್ ಕೈಲಂತೂ ಆಗಲ್ಲ. ನಾನು ಅತ್ಲಾಗಿ ನಿಮ್ ಟ್ಯಾಕ್ಟ್ರಿಲೇ ಬರೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ಏನ್ ಮಾಡ್ತೀಯ ಹೇಳು ಇವಾಗ. ಅತ್ಲಾಗಿಂದ ನಿಮ್ಗೆ ನಾನು ಟೌನಲ್ಲಿ ಬೇರೆ ಬಹಳ ಕೆಲ್ಸ ಐತೆ, ಒಂದ್ ಸ್ವಲ್ಪ ಮಾರ್ಕೆಟಿಗೆ ಬೇರೆ ಹೋಗ್ ಬರ್ಬೇಕು, ತರಕಾರಿ ಹೂವು ಹಣ್ಣು ಹಂಪಲೆಲ್ಲ ತಗೊಂಬರ್ಬೇಕು, ಹಂಗೆ ಆ ಹುಡ್ಗಂಗು ಏನೇನೋ ತಿನ್ನಕ್ ಬೇರೆ ತಗೊಂಬರ್ಬೇಕು. ಹಂಗಾಗಿ ನನಗೆ ಪುರ್ಸೊತ್ತು ಇರಲ್ಲ. ಇಲ್ಲ ಅಂದ್ರೆ ನಿಮ್ ಟ್ಯಾಕ್ಟ್ರಿಲೇ ಬಂದ್ಬಿಟ್ಟು ನಿಮ್ ಟ್ಯಾಕ್ಟ್ರಿಲೇ ವಾಪಸ್ ಬಂದ್ಬಿಡ್ತಿದ್ದೆ. ಇನ್ನೇನು ಎಲ್ಲ ಮಾರ್ಕೆಟಿಗೆ ಹಾಕ್ಬಿಟ್ಟು ಕೊಬ್ಬರಿ ಎಲ್ಲ ಏನ್ ಮಾಡ್ತೀಯ ಹೇಳು. ಹಂಗಾಗಿ ಬೈಕ್ ತಗೊಂತಿದೀನಿ. ಆ ಬೈಕ್ ಓಡ್ಸಕ್ಕೆ ಯಾವಾಗ ಬರಲ್ಲ ನನ್ಗೆ, ಹೆಂಗ ತೆಳಗ್ ಬೆಳಗ್ ನಿಧಾನಕ್ಕೆ ಓಡಿಸ್ಕೊಂಡು ಹೋಗ್ತೀನಿ. ಅಂತದ್ರಲ್ಲಿ ನೀನು ಚೀಲ ಕೊಬ್ಬರಿ ಚೀಲ ಹಾಕೊಂಡ್ ತಗೊಂಬಾರ ರಂಗಜ್ಜ ಅಂತ ಹೇಳ್ತೀಯಲ್ಲ, ಅಲ್ಲಿ ಯಾಕ ಹಾಕು.
ಇರ್ಲಿ ಬಿಡ್ ಮಾಮ, ಏನೋ ಬಾಯಿ ಮಾತಿಗೆ ತಮಾಷೆಗಂಗ ಅನ್ನಪ್ಪ, ಬೇಜಾರಾಗ್ತಿತ್ತು ಅದಕ್ಕೆ. ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ನನಗ್ ಗೊತ್ತಿತ್ತು, ನಾನು ಮೊದ್ಲೇ ಹೇಳ್ದೆ ಕಣ್ಮಮ್ಮ ಅವನಿಗೆ, ಆ ಹುಡುಗಿ ಇವನಿಗೆ ಹೇಳ್ದೆ, ನಾನು ಜಗಣ್ಣಂಗೆ ಹೇಳ್ದೆ, ಎಲ್ಲಾ ರಂಗಜ್ಜ ಕೈಲಿ ಆಗಲ್ ಕಣ್ಲ ಪಾಪ, ಆ ಅಜ್ಜಂಗ್ ಬೈಕ್ ಓಡ್ಸಕ್ಕೆ ಯಾವಾಗ ಬರಲ್ಲ ಏನಿಲ್ಲ, ಅಥಾರಿಟಿಗ್ ಸಿಗುತ್ತೆಲ್ಲ ಆ ಅಜ್ಜನ್ ಕೈಲಿ, ನೀನೇ ಹೇಳ್ಲಾ? ಸುಮ್ನೆ ಅತ್ಲಾಗೆ ಮೇಲ್ ಅತ್ಲಾಗೆ ಟೈಲರಿಗೆ ಮೇಲ್ಗಡೆ ಎರಡ್ ಚೀಲಾನು ಸೇರ್ಸ್ಬಿಟ್ಟು ಹಾಕ್ಬಿಡು ಅತ್ಲಾಗೆ, ತಿರ್ಗಾ ಹಿಂಸೆ ಮಾಡಕ್ ಹೋಗ್ಬೇಡ ಪಾಪ, ಅವ್ರ ಕೆಲ್ಸ ಅವ್ರಿಗೆ ಅಂತ ಹೇಳ್ದೆ ನಾನು ಅತ್ಲಾಗಿ. ಇನ್ನೇನ್ ಗಾಡಿಲಿ ಇಟ್ಕೊಂಡ್ ಬರ್ತಾರೆ, ಇನ್ನೇನ್ ಟೈಲರ್ ಐತಲ್ಲ ಆರಾಮಾಗಿ ಇಟ್ಬಿಡು ಅತ್ಲಾಗಿ ಅಂತ ಹೇಳಿದ್ರೆ ಆ ಹುಡ್ಗ ಮಾತೇ ಕೇಳಿಲ್ಲ ಕಣಪ್ಪ ನಂದು. ಇರ್ಲಿ ಬಿಡು, ಈಗ ಅವ್ನ್ ಬಂದ ತಕ್ಷಣ ಹೇಳು ಒಂದ್ ಸ್ವಲ್ಪ, ಹಂಗ್ ಮೇಲ್ ಹತ್ಬಿಟ್ಟು ಅವೆರಡು ಚೀಲನೂ ಇಟ್ಟು ಕಟ್ಬಿಡು ಅಂತ ಹೇಳು, ಇನ್ನೊಂದ್ ಹಗ್ಗ ಹಾಕ್ಬಿಟ್ಟು. ನಾನ್ ಮಂತ ಹೋಗ್ ಬರ್ತೀನಿ ಕಣ್ಮಮ್ಮ, ಬೇಜಾರ್ ಮಾಡ್ಕೊಬೇಡವು.
ತಡಿಲ್ಲ ಪಾಪ ಜಯಣ್ಣ, ಅದ್ಯಾಕೆ ಹಿಂಗ ಅರ್ಜೆಂಟ್ ಮಾಡ್ತೀಯಾ? ನಮ್ಮ ಹೆಂಗಸ್ರಿಗೆ ಹೇಳ್ತೀನಿ, ಟೀಗಿ ಕಾಸು ಕೊಡಕ್ ಹೇಳ್ತೀನಿ. ಈಟೊತ್ತವರೆಗೂ ಕೆಲಸ ಮಾಡಿರ ಒಂದ್ ತೊಟ್ಟು ಟೀ ಕುಡಿದಲ್ಲೇ ಹೋಗ್ತೀರಲ್ಲ, ತಡಿ ಟೀ ಕುಡ್ಕೊಂಡು ಒಂದ್ ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಟೀ ಕುಡ್ಕೊಂಡು ಮಂತ ಹೋಗ್ಬಿಟ್ಟು ಅದೇನ್ ಕೆಲಸ ಮಕ ಗಿಕ ತಕೊಂಡು ಬಟ್ಟೆ ಗಿಟ್ಟೆ ಅಂಗಿ ಹಾಕೊಂಡ್ ಬರ್ರಿ, ಅತ್ಲ ಹೋಗ್ ಬಂದ್ಬಿಡೋಣಂತೆ. ತಡಿ ಒಂದ್ರೆಟ್ಟು ಟೀ ಕಾಸ್ತಾರೆ, ಈ ಚಳಿಗೆ ಹೋದಕ್ಕೂ ಟೀ ಕುಡಿಯಂಗ ಆಗ್ತೈತೆ, ತಡಿಯೋ.
ಅಲ್ಕಣಮ್ಮಮ್ಮ, ನೀನ್ ಅವಾಗ್ಲಿಂದ ನೋಡ್ತಿದ್ದೀನಪ್ಪ ನಾನು, ಇವಾಗ ಕರ್ದು ಹೇಳ್ತೀಯ ಅವಾಗ ಕರ್ದು ಹೇಳ್ತೀಯ ಟೀ ಇಡೋದಕ್ಕೆ ಅಂತ ನಾನು ನೋಡ್ತಿದ್ದೀನಿ. ನೀನ್ ಅವಾಗ್ಲಿಂದ ಬರೀ ಹೇಳಿದ್ದೇ ಆಯ್ತು. ಓ, ಇನ್ನು ಟೀ ಕಾಸು ಕೊಡು ಅಂತ ಒಂದ್ ಮಾತ ವಜ್ಜಿ ಕರ್ದು ಹೇಳಿಲ್ಲ ಏನಿಲ್ಲ. ಅವಾಗ್ಲೇ ಹೇಳಿದ್ರೆ ಈಟತಿಗೆ ಆ ವಜ್ಜಿ ಟೀ ಕಾಸ್ಕೊಂಬಂದ್ ಕೊಡೋದಪ್ಪ. ನಾನ್ ಅತ್ಲಾಗಿ ನೀನೇನು ಸುಮ್ನೆ ಬಾಯಿ ಮಾತಿಗೆ ಹೇಳದ್ನ ಏನೋ ಅಂತ ಅತ್ಲಾಗಿ ಹೋಗ್ತಿದ್ದೆ.
ಏನೇ ಇವಳೆ, ಏಯ್ ಏ ಏನ್ ಮಾಡ್ತಿದ್ಯಾ ಬಾರಿ ಇಲ್ಲಿ ವರಿಕೆ? ಆಹಾ, ಮಂತವ ಅದು ಇದು ಕೆಲಸ ಮಾಡಿಸ್ತಿದೀವಿ, ಬಂದ್ಬಿಟ್ಟು ಒಂದ್ ಸ್ವಲ್ಪ ಏನು ಎತ್ತ ಅಂತ ನೋಡ್ಕಣ ಜ್ಞಾನ ಇಲ್ಲ. ಹಾ, ಎಲ್ಲ ಒಳಿಕೆನೆ ಕೆಲಸ ಮಾಡ್ಕೊಂಡ್ ಕೂತ್ಕೊಂಡ್ಬಿಡ್ರಿ ಅತ್ಲಾಗಿ. ಬಾರ ಇಲ್ಲಿ ವರಿಕೆ. ಲೇ ಪಾಪ, ಪಾಪ ಲೇ ಸುನಿಲ, ಏ ಬಾರ ಇಲ್ಲಿ ವರಿಕೆ, ಏನ್ ಮಾಡ್ತಿದ್ಯಾ? ಎಷ್ಟು ಸಲ ನಾವು ಕೂಕಣದು? ನಿಮ್ಮ ಅಜ್ಜಿ ಎತ್ಲಾಗ ಹೋಯ್ತು, ಕರ್ಕೊಂಬರ್ಲ ಇಲ್ಲಿ.
ತಾತ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತು? ನಾನು ಒಳಿಕೆ ಅಮ್ಮಯ್ಯ ತರಕಾರಿ ಸಾಂಬಾರ್ ಮಾಡ್ತೀನಂತ ಹೇಳ್ತಿತ್ತು, ಅದಕ್ಕೆ ತರಕಾರಿ ಎಲ್ಲ ನಾನು ಕಟ್ ಮಾಡ್ಕೊಡ್ತಿದ್ದೆ ಗೊತ್ತಾ ನಿನ್ಗೆ? ಯಾಕೆ ಹೇಳು ಹಿಂಗ್ ಕೂಕಣ್ತಿದ್ಯಾ? ಸುಮ್ನೆ ಬಡ್ಕಾಣ್ತೈತಿ ತಾತ, ಯಾಕ ನಿಧಾನ ಕೂಕಣಕ್ ಆಗಲ್ವಾ ನಿನ್ಗೆ?
ನೋಡ ನೋಡ ಈ ಹುಡುಗ ಮಾತಾಡೋದು ಅಲ್ವದಲ್ಲ ಪಾಪ, ಏಟೊತ್ತಿಂದ ಕೂಕಣ್ತಿದೀನಿ, ಅದಕ್ಕೆ ಒಂದ್ ಸ್ವಲ್ಪ ಜೋರಾಗಿ ಕೂಕಂಡೆ ಕಣಪ್ಪ. ನಿಮ್ಗೆ ಎಷ್ಟು ಸಲ ಕೂಗಿರೋದನ್ನು ಏನ್ ಕೇಳದಂಗೆ ಮನೇಲಿ ಎಲ್ಲಾರು ಸುಮ್ನೆ ಇರ್ತೀರಾ ನೀವು? ಆ ಅಲ್ವದಲ್ಲ, ನಿಮ್ಮ ಅಜ್ಜಿ ಎತ್ಲಾಗ ಹೋಯ್ತಲ್ಲ? ಆ ಪಾಪ ಅವರು ಕೊಬ್ಬರಿ ಗಿಬ್ರಿ ಎಲ್ಲ ಲೋಡ್ ಮಾಡೋರೆಲ್ಲ ಬಂದಾರೆ, ಆ ನಿಂಗಣ್ಣ ಜಗಣ್ಣ ಎಲ್ಲಾರು ಬಂದ್ಬಿಟ್ಟು ಕೆಲಸ ಮಾಡ್ತಿದಾರೆ ಅವಾಗ್ಲಿಂದ. ನಾನಂತೂ ಮಂತವಿರಲ್ಲ. ನಿಮ್ಮ ಅಜ್ಜಿಗೂ ಜ್ಞಾನವಿಲ್ಲ ಇಲ್ಲ ಒಂಚೂರು? ಅವರು ಕೆಲಸದವ್ರಿಗೆ ಒಂದ್ ಸ್ವಲ್ಪ ಟೀಗಿ ಕಾಸು ಕೊಡೋದು, ಏನೋ ಒಂದು ತಿಂಡಿ ಗಿಂಡಿ ಮಾಡ್ಕೊಳೋದನ್ನ ಜ್ಞಾನ ಇಲ್ಲ. ಎತ್ಲಾಗೋಯ್ತು ನಿಮ್ಮ ಅಜ್ಜಿ, ಕರಿಲ್ಲ ಇಲ್ಲಿ.
ಅಜ್ಜಿ ಏನು ಸುಮ್ನೆ ಕುಂತಿರಲ್ಲ, ಸುಮ್ಕಿರು. ಪಾಪ ಅಜ್ಜಿ ಅವಾಗಿಂದನು ಒಬ್ರೇ ರೊಟ್ಟಿ ಮಾಡ್ತಿದ್ದಾರೆ, ಅಮ್ಮ ಪಲ್ಯಕ್ಕೆಲ್ಲ ರೆಡಿ ಮಾಡ್ತಿದ್ದು. ತರಕಾರಿ ಸಾಂಬಾರಂಗ್ ಮಾಡ್ಬಿಟ್ಟು ಗಟ್ಟಿ ಗಟ್ಟಿ ಹಿಂಗ್ ಸಾಂಬಾರ್ ಮಾಡಿ ರೊಟ್ಟಿ ಮಾಡ್ತಿದ್ದಾರೆ. ಈ ತಾತ ನೋಡು ಅಜ್ಜಿ ಮೇಲೆ ಹೆಂಗ್ ರೇಗಾಡ್ತೈತಂತ. ಅಜ್ಜಿ ಏನ್ ಸುಮ್ ಕುಂತಿದಾರ ಅನ್ಕೊಂಡಿದ್ಯಾ ನೀನು? ತಡಿ ಒಂದ್ರೇಟು ಅಜ್ಜಿ ಕರಿತೀನಿ, ತಾತ ಬೈತಿತ್ತು ಅಂತಾನೆ ಹೇಳ್ತೀನಿ ತಡಿ.
ನೋಡ ನೋಡ ಈ ಹುಡುಗನು ಅಲ್ವದಲ್ಲ, ಅಜ್ಜಿ ಮೇಲೆ ಏ ಪಾಟಿ ಪ್ರೀತಿ ಇರಬೇಕು. ಒಬ್ಬೊಬ್ಬೊಬ್ಬೊಬ್ಬ ಒಂದೇ ಒಂದು ಮಾತು ಬೈದಿದ್ದಕ್ಕೆ ಹೆಂಗ್ ಆಡ್ತಿದ್ದಾನೆ ಇವನು? ಆ ಹಾ, ಪರವಾಗಿಲ್ಲ ಕಣಲ್ಲ, ನಿಮ್ಮ ಅಜ್ಜಿ ಇವತ್ತಿನವ್ರಿಗೂ ಏನಾದ್ರು ತಗೊಂಬಂದೈತಲ್ಲ ನೀನ್ ತಿನ್ನಕ್ಕೆ? ಮಾತೆತ್ತೀರ ನಾನು ದುಡ್ಡು ಕೊಡ್ತಿರ್ತೀನಿ, ತಿನ್ನಕ್ಕೆಲ್ಲ ತಗೊಂಬರ್ತೀನಿ, ನನ್ನ ಮೇಲೆ ಒಂಚೂರಾದ್ರೂ ಕನಿಕರ ಐತಲ್ಲ ಪಾಪ ನಿನ್ಗೆ. ಆ ಓಹೋ, ಇವ್ರ ಅಜ್ಜಿಗೆ ಬೈದ ತಕ್ಷಣ ಏನು ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ. ಆ ಪರವಾಗಿಲ್ಲ ಕಣಲ್ಲಿ ನೀನು ಅಂತಾರು.
ಹ್ಞೂ ಮತ್ತೆ ನನಗೆ ನಮ್ಮ ಅಜ್ಜಿ ಅಂದ್ರೆ ಬೋಲು ಇಷ್ಟ. ನಾನು ಮುಂದೆ ಏನಾದ್ರು ಅಜ್ಜಿಗೆ ಏನಾದ್ರು ಬೈದೆ ಅಂದ್ರೆ ನನಗೆ ಸಖತ್ ಕೋಪ ಬರುತ್ತೆ ಗೊತ್ತಾ?
ಕಣ್ಲ, ಆಯ್ತು ನನ್ನ ಮಗನೇ, ಅಬ್ಬಬ್ಬಬ್ಬಬ್ಬ. ಆಯ್ತು, ನಿಮ್ಮ ಅಜ್ಜಿ ಜೊತೆನೆ ಚೆನ್ನಾಗಿರು. ಇವಾಗ ನಾನು ಕೊಬ್ಬರಿ ತಗೊಂಡು ಹೋಗ್ತೀನಲ್ಲ, ಇವಾಗ ದುಡ್ಡು ಬರುತ್ತೆ ನಿನಗೆ. ಏನೇನ ತಿನ್ನಕ್ ತಗೊಂಬರೋದು ಅನ್ಕೊಂಡಿದ್ದೆ ಕಣ್ಲ, 1 ರೂಪಾಯಿನಾದ್ರೂ ತಗೊಂಬಂದ್ರೆ ಕೇಳ ನಿನ್ಗೆ ಐತೆ ನನ್ನ ಮಗನೇ ನಿನಗೆ.
ತಾತಾಯ್ ಸೋಮ್ಕಿರೋ, ನಿನ್ಗೂನು ನನ್ನ ಮೇಲೆ ಸಖತ್ ಪ್ರೀತಿ ಐತಂತ ಗೊತ್ತು. ಸುಮ್ನೆ ತಮಾಷೆಗೆ ಹಿಂಗ್ ಹೇಳ್ತಿದ್ಯಾ ಅಂತಾನು ಗೊತ್ತು ಕಣ್ತಾತ ನನ್ಗೆ. ತಾತ, ನನ್ಗೆ ನೀನು ಅಜ್ಜಿ ಅಂದ್ರೆ ಸಖತ್ ಇಷ್ಟ ಕಣ್ತಾತ, ಅಷ್ಟೇನೇನೆ. ನೀನು ಅಜ್ಜಿ ಒಬ್ರಿಗೊಬ್ರು ಬೈಕಣ್ತಿರಲ್ಲ, ಅದು ನೋಡಿದ್ರೆ ನನ್ಗೆ ಸಖತ್ ಬೇಜಾರಾಗೋದು ಗೊತ್ತಾ? ನೀನ್ ಅಜ್ಜಿಗೆ ಹಿಂಗೆಲ್ಲ ಬೈಬೇಡ, ಪಾಪ ಅಜ್ಜಿ ಕೆಲ್ಸ ಅದು ಇದು ಮಾಡ್ತಾನೆ ಇರುತ್ತೆ, ನೀನು ಸುಮ್ಕೆ ನೀನು ಅಜ್ಜಿ ಮೇಲೆ ರೇಗಾಡ್ತಿರ್ತೀಯ ಅಷ್ಟೇ. ತಾತ ತಾತ ಇವತ್ತು ನೀನ್ ಹಂಗಾರೆ ಕೊಬ್ಬರಿ ಎಲ್ಲ ತಗೊಂಡ್ ಹೋಗ್ತಿದ್ಯಾ ಮಾರ್ಕೆಟಿಗೆ ಹಾಕಕ್ಕೆ? ತಾತ ತಾತ ಮತ್ತೆ ನಂದು ಸೈಕಲ್ ಪಂಚರ್ ಆಗೈತೆ, ಸೀಟ್ ಎಲ್ಲ ಹಾಳಾಗ್ಬಿಟ್ಟೈತೆ ಕಣ್ತಾತ. ಅದನ್ನೆಲ್ಲ ಸೀಟು ಮತ್ತೆ ಟೈರ್ ಎಲ್ಲ ಪೂರಾ ಚೇಂಜ್ ಮಾಡಿಸ್ಬೇಕು ಕಣ್ತಾತ. ಅವೆಲ್ಲಾನು ಚೇಂಜ್ ಮಾಡಿಸ್ಕೊಂಡ್ ರೆಡಿ ಮಾಡಿಸ್ಕೊಂಡ್ ಬರ್ತೀಯ ತಾತ, ಪ್ಲೀಸ್ ಕಣ್ತಾತ.
ಏ ಪಾಪ ಸುಮ್ಕಿರ್ಲ, ಬೆಳಿಗ್ಗೆಯಿಂದ ನನಗೂ ಕೆಲಸ ಮಾಡಿ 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 ಸೊಂಟ ನೆಟ್ಟಗ್ ಮಾಡಕ್ ಆಗ್ತಿಲ್ಲ ಅಂತ ನಾನ್ ಬಡ್ದಾಡ್ತಿದೀನಿ. ಅಂತದ್ರಲ್ಲಿ ಇವ್ನ್ ಸೈಕಲ್ ಬೇರೆ ರಿಪೇರಿ ಮಾಡ್ಕೊಂಡ್ ಬಂದ್ರೆ ಅಂತಂತೆ. ಎಲ್ಲಿಂದ ಮಾಡಿಸ್ಕೊಂಬರೋದು ನಾನು? ಸದ್ಯ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಕೊಬ್ಬರಿ ಗಿಬ್ರಿ ರೇಟ್ ಗೀಟ್ ಎಲ್ಲ ಹಾಕ್ಬಿಟ್ಟು ಅದೇನ್ ರೇಟ್ ಐತಲ್ಲ ನೋಡಿ ದುಡ್ಡು ಇಸ್ಕೊಂಬರೋದಂತ ನಾನ್ ನೋಡ್ತಿದೀನಿ. ಇವಂದು ಇನ್ನೊಂದ್ ದಿವಸ ಬೇಕಾದ್ರೆ ತಿಪ್ಟೂರಿಗೆ ಹೋದಾಗ ನಿಮ್ಮ ಅಪ್ಪನೂ ಬೈಕಲ್ಲಿ ಹಿಂದ್ಗಡೆ ಬೈಕಲ್ಲಿ ಹಾಕಿಸ್ಕೊಂಡ್ ತಗೊಂಡೋಗ್ಬಿಟ್ಟು ಅದೇನ್ ರಿಪೇರಿ ಕೊಟ್ ಬಂದ್ರೆ ಆಗುತ್ತೆ. ಸುಮ್ಕಿರಪ್ಪ, ಇವಾಗ ನನಗೆ ಪುರ್ಸೊತ್ತಿಲ್ಲ ಏನಿಲ್ಲ. ಮೊದ್ಲು ಹೋಗ್ಬಿಟ್ಟು ಒಂದ್ ಸ್ವಲ್ಪ ಕೊಬ್ಬರಿ ಎಲ್ಲ ಮಾರ್ಕೆಟಿಗೆ ಹಾಕ್ ಬರ್ತೀನಿ. ಅಲ್ಲಿ ನೋಡದೆ ಮಳೆ ಬೇರೆ ಶುರು ಆಗ್ತಾ ಬರ್ತೈತೆ, ಯಾಕ ಸ್ವಾನೆ ಶುರು ಆಯ್ತು. ಸುಮ್ಕಿರು, ಅಯ್ಯ ಅನ್ನಿಸ್ಬೇಡ ನನಗೆ.
ಬೇಡ ನನಗೆ ಇವತ್ತೇ ರಿಪೇರಿ ಮಾಡಿಸ್ಕೊಂಡ್ ಬಂದ್ ಕೊಡು ಅಷ್ಟೇ. ನೀನ್ ಅವತ್ತೇ ಹೇಳಿದ್ದೆ ತಾನೇ ನೀನು, ಅವತ್ತು ಸೈಕಲ್ ಎಲ್ಲ ಪಂಚರ್ ಆಗಿ ನಿಂತಿತ್ತು, ಹೊಸ ಟೈರ್ ಹಾಕ್ಸ್ಬೇಕಂತ ಹೇಳಿದಾಗ ಸುಮ್ಕಿರ್ಲ ಪಾಪ, ತಿಪ್ಟೂರಿಗೆ ಕೊಬ್ಬರಿ ಎಲ್ಲ ಹಾಕೊಂಡ್ ಹೋಗ್ತೀನಿ ನೋಡು, ಅಲ್ಲೇ ಫ್ಯಾಕ್ಟ್ರಿಲೇ ತಗೊಂಡ್ ಹೋಗ್ಬಿಟ್ಟು ರಿಪೇರಿ ಮಾಡಿಸ್ಕೊಂಡ್ ಬರ್ತೀನಿ, ಸುಮ್ಕಿರು, ಅವತ್ತು ದುಡ್ಡೆಲ್ಲ ಕಾಸೆಲ್ಲ ಇರುತ್ತೆ, ಅವತ್ತೇ ಆ ಕಡೆಯಿಂದ ರಿಪೇರಿ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ ತಾನೇ ನೀನು. ಇವಾಗ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಾ? ನನ್ಗ ಅವೆಲ್ಲ ಗೊತ್ತಿಲ್ಲ. ನನ್ಗೆ ಒಟ್ನಲ್ಲಿ ನನ್ ಸೈಕಲ್ ರಿಪೇರಿ ಮಾಡಿಸ್ಕೊಂಬಂದ್ ತಗೊಂಬಂದ್ ಕೊಡು ಅಷ್ಟೇ ನನ್ಗೆ. ನನ್ಗೆ ಸ್ಕೂಲ್ ಶುರು ಆಗೋಕ್ಕಿಂತ ಮುಂಚೆ ರೆಡಿ ಮಾಡಿಸ್ಕೊಂಬಂದ್ ಕೊಡ್ಲೇಬೇಕು ನೀನು. ನೀನ್ ಹೇಳಿದ್ಯಾ ತಾನೇ? ನೀನ್ ಹೇಳಿರಿಲ್ಲ ಅಂದ್ರೆ ನನಗೆ ಕೇಳ್ತಿರಲ್ಲ, ನೀನೇ ಬಾಯಿ ಮಾತಿಂದ ಹೇಳಿದ್ಯಾ ಬಾಯಿ ಬಿಟ್ಟು, ಇವಾಗ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಾ? ನನ್ಗ ಅವೆಲ್ಲ ಗೊತ್ತಿಲ್ಲ, ನಡಿ ರಿಪೇರಿ ಮಾಡಿಸ್ಕೊಂಬಂದ್ ಕೊಡು, ನಾನು ಬರ್ತೀನಿ ನಿನ್ ಜೊತೆನೆ ತಿಪ್ಟೂರ್ಗೆ.
ಇವನು ಮನ್ಕ ಇವಾಗ ಈ ಹುಡ್ಗ ಯಾಕೆ ಹಿಂಗ ಅಯ್ಯ ಅನಿಸ್ತಿರ್ಬೇಕು? ಲೇ ಪಾಪ, ಈ ಕಡೆ ಕೇಳಲ್ಲ ಇಲ್ಲಿ ಅಲ್ಬೋದಲ್ಲ. ನಾನು ಮತ್ ಕೇಳಿಲಿ. ಇವಾಗ ನಿಮ್ಮ ಅಪ್ಪ ಇದ್ದಿದ್ರೆ ಬೇಕಾದ್ರೆ ಬೈಕಲ್ಲಿ ಹಿಂದೆ ಇಟ್ಕೊಂಡು ತಗೊಂಡು ಹೋಗ್ಬೋದು ಇತ್ಕೊಂಡ ಪಾಪ, ನಿನ್ ಕೈಲಿ ಎಲ್ಲ ಆಗುತ್ತೆ ಹೇಳು. ಒಂದ್ ಕೆಲಸ ಮಾಡ್ತೀನಿ, ಸುಮ್ಕಿರು ಬೇಡ. ಮುಂದಿನ ಸಲಿಂದ ನಿಮ್ಮ ಅಪ್ಪಯ್ಯ ಬರುತ್ ನೋಡು, ಇಲ್ಲ ಇನ್ನೊಂದ್ 2-3 ದಿವಸ ತಡಿಯಪ್ಪ ಅತ್ಲಾಗಿ, ನಿಮ್ಮ ಅಪ್ಪ ಹಿಂಗ್ ಬೈಕಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅದೇನ್ ರಿಪೇರಿ ಕೊಟ್ಟು ಬರ್ತೀನಿ ಅತ್ಲಾಗಿ. ಸುಮ್ಕೆ ನಡಿ ಇವಾಗ ಸಾಕು.
ಇಲ್ಲ ಇಲ್ಲ, ನನ್ಗವೆಲ್ಲ ಗೊತ್ತಿಲ್ಲ. ಒಂದ್ ಕೆಲ್ಸ ಮಾಡುವ, ಹೆಂಗಿದ್ರು ಈ ಕೊಬ್ಬರಿ ಮೂಟೆನ ಇಡೋದಕ್ಕೆ ಮೇಲ್ಗಡೆ ಟೈಲರ್ ಮೇಲೆ ಹತ್ತುತ್ತಲ್ಲ ಅವಣ್ಣ ಜಗಣ ಬರುತ್ತಲ್ಲ, ಅವಾಗ ನನ್ ಸೈಕಲ್ ಸೇರಿಸ್ಬಿಟ್ಟು ಆ ಮೂಟೆ ಮೇಲೆ ಇಟ್ಟು ಸೈಕಲ್ ಕಟ್ಬಿಡೋ ಕೇಳು. ಆಮೇಲೆ ಬೇಕಾದ್ರೆ ತಿಪ್ಟೂರಲ್ಲಿ ಇಳಿಸ್ಕೊಂಡು ಅಂಗಡಿ ತವ ಏನೇನ್ ರಿಪೇರಿ ಮಾಡಿಸಕ್ಕೆ ಎಲ್ಲಾನು ಹೇಳೋಣ.
ಟೈರ್ ಹೋಗೈತೆ, ಟ್ಯೂಬ್ ಹೋಗೈತೆ, ಹೊಸ ರಿಮ್ಮು ಪೋಕ್ಸ್ ಎಲ್ಲ ಹಾಕಿಸ್ಬೇಕು, ಬೆಲ್ ಹಾಕಿಸ್ಬೇಕು, ಹಂಗೆ ಸೀಟು ಲೂಸ್ ಆಗೈತೆ, ಅದಕ್ಕೂ ಎಲ್ಲ ಟೈಟ್ ಮಾಡಿಸ್ಬೇಕು, ಎಲ್ಲ ರಿಪೇರಿ ಮಾಡಿಸ್ಕೊಂಡ್ ಬರೋಣ. ಬರೀ ನೀವೇ ಹೋದ್ರೆ ಸರಿ ಆಗಲ್ಲ, ನನಗ್ ಗೊತ್ತು ನನ್ನ ಸೈಕಲ್ ಏನೇನ್ ಆಗೈತಂತ. ನಾನೆಲ್ಲ ಹೇಳ್ಬಿಟ್ಟು ರಿಪೇರಿ ಮಾಡಿಸ್ತೀನಿ. ನಡಿ, ನಾನು ಬರ್ತೀನಿ ನಿಮ್ ಜೊತೆ ಹಂಗಾರೆ.
ನೋಡು, ನನಗ್ ರೇಗಾಡ್ಸ್ಬಿಟ್ರೆ ನೋಡಿ ಇವಾಗ ಬೆಳಗ್ಗಿಂದ ನಾನೇ ಕೆಲಸ ಮಾಡಿ ಮಾಡಿ ನನ್ಗೆ ಸುಸ್ತಾಗೈತ್ ಕಣ್ಲಪ್ಪ. ನನ್ನ ಮಾತ್ ಕೇಳೋ. ಏ ಅಯ್ಯ ಅನ್ನಿಸ್ಬೇಡ ಕಣಪ್ಪ ನೀನು. ಏ ಹುಡುಗ ಯಾಕೆ ಹಿಂಗ ಅಯ್ಯ ಅನ್ನಿಸ್ತಾನೆ ಏನಪ್ಪ ಅತ್ಲಾಗಿ? ಆ ತಡಿ ಒಂದ್ರೇಟು, ನಿಮ್ಮ ಅಜ್ಜಿ ಬರ್ಲಿ ತಡಿ. ಈಟೊತ್ತವರೆಗೂ ಕೂಕಣ್ತಿದ್ರಿ, ನಿಮ್ಮ ಅಜ್ಜಿ ಬರ್ಲಿಲ್ವಲ್ಲ? ಏ ಇವಳೆ ಇವಳೆ, ಏ ಏನ್ ಮಾಡ್ತಿದ್ಯಾ? ಬಾರೆ ಇಲ್ಲಿ ಒರಿಕೆ. ಇವನು ಅಯ್ಯ ಅನ್ನಿಸ್ತಿದ್ದಾನೆ, ನೀನ್ ನೋಡಿದ್ರೆ ಒಳಗಡೆ ಇದೆಯಾ? ಬಾರೆ ಇಲ್ಲಿ.
ಯಾಕಜ್ಜ ಹಿಂಗ್ ಕೂತ್ಕೊಳ್ತಿದ್ಯಾ? ಯಾಕೆ ಏನಾಯ್ತಜ್ಜ? ಅವಾಗ್ಲಿಂದ ನೋಡ್ತಿದ್ದೀನಿ, ಒಂದ್ರೇಟು ಸಮಾಧಾನನೇ ಇಲ್ವಾ ನಿನ್ಗೆ? ಆ ಹುಡ್ಗನ್ ಜೊತೆ ಯಾಕೆ ಹಿಂಗ್ ಕಿತ್ತಾಡ್ತಿದ್ಯಾ? ಅಯ್ಯ ಅಯ್ಯ ಅಯ್ಯ, ಯಾರು ಅಕ್ಕಪಕ್ಕದವ್ರು ನೋಡೋರು ಜಗಳ ಆಡ್ತಿದಾರ ಅನ್ಬೇಕು, ಹಂಗ ಆಡ್ತಿರ್ತೀಯಪ್ಪ ನೀನಂತೂ. ಒಂದ್ ಗಳಿಗೆ ಬಾಯಿನಿಲ್ಲ ನಿಂದು, ಸಮಾಧಾನನೂ ಇಲ್ಲ ನಿನಗೆ, ಹಂಗ ಆಡ್ತಿರ್ತೀಯಪ್ಪ.
ನೋಡ ನೋಡ ಇವಳು ಹೆಂಗ್ ಮಾತಾಡ್ತಾಳಂತ. ಅಲ್ಕಣೆ, ಅವಾಗ್ಲಿಂದ ನಾನು ಕೂಕಣ್ತಿದ್ದೀನಿ, ಏನ್ ಮಾಡ್ತಿದ್ದೆ ನೀನು? ಅಲ್ಲಿ ನಿನಗೆ ಕೂಕಂಡ್ ನಿಂತು ಅರ್ಧ ಗಂಟೆ ಮೇಲಾಯ್ತ್ ಕಣೆ. ಆ ಬಡ್ಕಾಣ್ತಿದ್ದೀನಿ ಅವಾಗ್ಲಿಂದ ನಾನು. ಆ ಬಾರೆ ಇಲ್ಲಿ ಬಾರೆ ಇಲ್ಲಿ, ಆ ಹುಡುಗ ಬಂದ ಕೆಲ್ಸವರೆಲ್ಲ ಬಂದಾರೆ, ಒಂದ್ ಸ್ವಲ್ಪ ಆ ಹುಡುಗರಿಗೆ ಟೀಗಿ ಕಾಸು ಕೊಡು ಅಂತ ಹೇಳಿದ್ರೆ ನೀನು ಏನ್ ಮಾಡ್ತಿದ್ದೆ ಒಳಿಕೆ? ನಿನಗೆ ಹೇಳೋಗಿದ್ದೆ ತಾನೇ ನಾನು, ತೋಟದ ಹತ್ರ ಹೋಗ್ ಬರ್ಬೇಕು, ಒಂದ್ ಸ್ವಲ್ಪ ಹುಷಾರ್ ಬೇರೆ ಇಲ್ಲ ಏನಿಲ್ಲ ನನಗೆ, ಒಂದ್ ಸ್ವಲ್ಪ ಹುಡುಗರಿಗೆ ಕೆಲಸ ಮಾಡೋರ್ಗೆ ಒಂದ್ ಸ್ವಲ್ಪ ಟೀಗಿ ಕಾಸು ಕೊಟ್ಟು ಏನಾರ ತಿಂಡಿ ಗಿಂಡಿ ಕೊಡ್ರಿ ಅಂತ ಹೇಳಿದೀನಿ. ಏನ್ ಮಾಡ್ತಿದ್ರೆ ಈಟೊತ್ ನೀವು?
ನಿನ್ಕಂಡ್ ಸುಮ್ನಿರು, ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಆ ಹುಡುಗರು ಕೆಲಸ ಮಾಡಕ್ ಬಂದಾಡ್ಕೆಲ್ಲನೇ ಟೀ ಕಾಸು ಕೊಟ್ಟಿದ್ದೆ ಕೇಳ್ಬೇಕಾದ್ರೆ. ಟೀ ಎಲ್ಲ ಕುಡ್ದು ಇನ್ನೇನು ಕೆಲಸ ಎಲ್ಲ ಮುಗ್ಸಾದ್ಮೇಲೆ ಬೇಕಾದ್ರೆ ಕಡೆಗೆ ಹೋಗ್ಬೇಕಾದ್ರೆ ಒಂದ್ಸಲಿ ಟೀ ಕಾಸು ಕೊಟ್ರೆ ಆಗುತ್ತಂತ ಸುಮ್ನಿದ್ದೆ. ಇವಾಗ ಇನ್ನೇನ್ ಆಯ್ತಲ್ಲ, ಎಲ್ಲ ಹೋಗ್ತಿದಾರಲ್ಲ, ಟೀ ಕಾಸು ಕೊಡ್ತೀನಿ ಸುಮ್ಕಿರು. ಅದ್ಯಾಕೆ ಹಿಂಗ ಆಡ್ತೀಯ ನೀನು? ಆಹಾ, ನೀನ್ ಎಲ್ಲೋಗಿದ್ದೆ ಈಟೊತ್ತು? ನೀನೇ ಕಣ್ಣಿ ಕಾರಣಗೆಲ್ಲ ಹೋಗಿದ್ಯಾ, ಬಂದ್ಬಿಟ್ಟು ಇವಾಗ ನಮ್ಮೆಲ್ರಿಗ ಆಡ್ತಿದ್ಯಾ? ಆ
ಅದ್ರ ಕತೆ ಏನ್ ಹೇಳ್ತೀಯ ಸುಮ್ಕಿರೆ. ಯಾಕ ನಿನ್ನೆಯಿಂದ ಯಾಕ ಹೊಟ್ಟೆನೆ ಸರಿ ಇಲ್ಲ ಕಣೆ ನನಗೆ. ಆಗಾಗ್ಲ ಆಗಾಗ್ಲ ತೀರ್ಗಡಿಗೆ ಹೋಗೋಣ ಅನ್ನಿಸ್ಬಿಟ್ಟೈತೆ. ಇವಾಗ ತಿಪ್ಟೂರ್ಗೆ ಈಗ ಕೊಬ್ಬರಿ ಎಲ್ಲ ಮಾರ್ಕೆಟಿಗೆ ಹಾಕಕ್ ಹೋದ್ರೆ ತಿರ್ಗಾ ಏನಾದ್ರು ಹಂಗ ಆಗ್ಬಿಟ್ರೆ ಅಲ್ಲಿ ಏನೇ ಮಾಡೋದು ಪಜಿತಿ? ಟ್ಯಾಕ್ಟ್ರಿಲಿ ಬೇರೆ ಹೋಗೋಣ ಅನ್ಕೊಂಡಿದೀನಿ. ಏನ್ ಮಾಡೋದಂತ ಒಂದೂ ಗೊತ್ತಾಗ್ತಿಲ್ಲ ಕಣೆ ನನಗಂತೂ. ಹೊಟ್ಟೆನೆ ಸರಿ ಇಲ್ಲ ಕಣೆ. ಗ್ಯಾಸ್ಟ್ರಿಕ್ ನಾವು ಮಾತ್ರೆ ಇದ್ರೆ ತಗೊಂಬರ್ತೀಯ ಒಂದೆರಡು? ಮಾತ್ರನಾರ ಒಂದ್ ಕುಡ್ದು ಬಿಟ್ಟು ಒಂದ್ ಸ್ವಲ್ಪ ಮಜ್ಜಿಗೆನೋ ಮೊಸರನ್ನ ಏನಾರ ತಿಂತೀನಿ ಒಡಗೆ ಇಲ್ಲಿ. ಯಾಕ ಹೊಟ್ಟೆಗೆ ಹುಷಾರಿಲ್ ಕಣೆ. ಬೆಳಗ್ಗೆಯಿಂದ ಸುಸ್ತಾಗಂಗ ಆಗ್ಬಿಟ್ಟೈತತ್ಲಾಗಿ. ಆಗಾಗ್ಲ ಆಗಾಗ್ಲ ನೀರ್ ಕಡೆಗ್ ಬೇರೆ ಹೋಗ್ತಿದೀನಿ.
ಪಡ್ಕೊಂತೀನಿ ನಿನ್ಗೆ. ಕೋಳಿ ಸಾಂಬಾರು ಜಾಸ್ತಿ ತಿನ್ಬೇಡ ತಿನ್ಬೇಡ ಅಂತ. ಅದ್ ಯಾಕ ಈಟಾಗಂಗ ಆಗ್ಬಿಟ್ಟಿತ್ತು, ಯಾಕ ಅನಾರೋಗ್ಯ ಆಗಂಗ ಆಗೈತೆ, ಅದಕ್ಕೆ ಹಿಂಗ ಆಗೈತೆ ಕಣು ಹೇಳು.
ಏನೋ ಅತ್ಲಾಗಿ ಏನೋ ಒಂದ್ ಆಯ್ತು ಹೋಗತ್ಲಾಗಿ, ಅದ್ಯಾಕೆ ಹಿಂಗ ಆಡ್ತೀಯ? ಬೇಗ ಒಂದ್ ಸ್ವಲ್ಪ ಬಿರ್ನೆನೆ ಆ ಹುಡುಗರಿಗೆ ಟೀ ಕಾಸ್ಕೊಂಬಂದ್ ಕೊಡಮ್ಮ ಅತ್ಲಾಗಿ, ಅವ್ರು ಅರ್ಜೆಂಟ್ ಮಾಡ್ತಿದಾರ ಅತ್ಲಾಗಿ. ಮಂತ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮಕ ತಕೊಂಡು ಅಂಗಿ ಹಿಂಗಿ ಹಾಕೊಂಡ್ ಬರ್ತಾರತ್ಲಾಗಿ. ಹೋಗಿ ಮಾರ್ಕೆಟಿಗೆ ಅತ್ಲಾಗಿ ಕೊಬ್ಬರಿ ಹಾಕಿ ಬಂದ್ಬಿಡ್ತೀನಿ ಅತ್ಲಾಗಿ, ಒತ್ತಾಗ್ಬಿಡುತ್ತೆ. ಮತ್ತೆ ಮಳೆ ಗಿಳೆ ಬಂದ್ರೆ ಮತ್ತೆ ಹಿಂಸೆ ಆಗೋಗುತ್ತೆ. ಪಾಪ ಒಡಗ್ಲಾ ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಅಪ್ಪಯ್ಯ ಬಂದ್ರೆ ಬೇಗ ಕರ್ಕೊಂಬ ಒಡಗಿಲ್ಲಿ. ತಾತ ಕರಿತೈತೆ ಮಾರ್ಕೆಟಿಗೆ ಹೋಗಕ್ಕೆ, ಇವಾಗಲಾದ್ರು ಬರ್ಬೇಕಂತ ಕಣಪ್ಪ ಅಂತ. ಕರ್ಕೊಂಬ ಒಡಗಿಲ್ಲಿ, ನನ್ಗೆ ಅವೆಲ್ಲ ತೂಕ ಗೀಕ ಎಲ್ಲ ನೋಡ್ಕೋಬೇಕು, ಸರಿ ಗೊತ್ತಾಗಲ್ಲ ಏನಿಲ್ಲ, ದುಡ್ಡಿನ ವ್ಯವಹಾರ. ಒಡಗಿಲ್ಲಿ ನಿಮ್ಮ ಅಪ್ಪಯ್ಯನ ಜೊತೆಗೆ ಬರ್ಲಿ.
ಈ ತಾತನಿಂದ ಒಳ್ಳೆ ನನ್ಗೆ ಅಲ್ಲ ಕಣ್ತಾತ, ಅಪ್ಪಯ್ಯ ಎಲ್ಲ ಐತಂತ ಹುಡ್ಕೊಂಡು ಹೋಗ ನಾನಿವಾಗ. ನೋಡಜ್ಜಿ, ತಾತ ಹೇಳ್ತಿರೋದು ಎಲ್ಲಂತ ಹುಡ್ಕೊಂಡು ಹೋಗೋಣ ನಾನಿವಾಗ. ಹೋಗಿ ನಿಮ್ಮ ಅಪ್ಪಯ್ಯನ್ ಕರ್ಕೊಂಬ ಅಂತ ಹೇಳ್ತೈತಲ್ಲ.
ಇಲ್ಲೆಲ್ಲಾರ ಇರ್ಬೇಕಣ್ ಹೋಗ, ಇನ್ನೇನು ಟ್ಯಾಕ್ಟ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬಂದಿರ್ಬೇಕು ಈಟೊತ್ತಿಗೆ. ಅವಾಗ ಇನ್ನೇನು ಬಂದು ಟ್ಯಾಕ್ಟ್ರಿ ಮಂತಾವ್ ನಿಲ್ಲಿಸ್ತಾ, ಇನ್ನೇನು ಕೈಕಾಲ್ ಮಗ ತಳ್ಕೊಂಡು ಇಲ್ಲೆಲ್ಲಾರ ಅಕ್ಕ ಪಕ್ಕದಲ್ಲೆಲ್ಲಾರ ಆ ಸ್ಕೂಲ್ ಶೆಡ್ ಹತ್ರನೂ ಎಲ್ಲ ನಿಂತಿರ್ತಾನೆ, ಹೋಗ್ ಕರ್ಕೊಂಬ ಒಡಗಿಲ್ಲಿ, ತಿಂಡಿ ಗಿಂಡಿ ಮಾಡ್ಕೊಳ್ಳಿ ಅತ್ಲಾಗ ಹೋಗ್ ಬಂದ್ಬಿಡೋನು ಬೇಗ ಅತ್ಲಾಗಿ. ಕರ್ಕೊಂಬರ್ಲ ಹೋಗಿ ಅಂತ ಹೇಳಿರೆ ಈ ನನ್ನ ಮಗ ಇವನು ಎಲ್ಲ ಐತೆ ಏನ ಎತ್ತ ಅಂತ ಹೇಳ್ತಾನೆ ಬೇರೆ ಇವನು. ನಾವು ಬರೀ ಹಿಂಗ್ ಮಾತಾಡೋದೆ ಕಲ್ತ್ಬಿಟ್ಟಿಯಾ ನೀನು. ದುಡ್ಡು ಮಾತ್ರ ಚೆನ್ನಾಗ್ ಖರ್ಚು ಮಾಡಿಸು, ಅದು ತಗಂಬ ಇದ್ ತಗಂಬ, ಇದ್ ರಿಪೇರಿ ಮಾಡಿಸ್ಕೊಂಬ, ಸೈಕಲ್ ರಿಪೇರಿ ಮಾಡಿಸ್ಕೊಂಬ ಅಂತ. ಹೇಳಿದ್ ಮಾತಂತೂ ಒಂದು ಕೇಳ್ಬೇಡ ನೀನು. ಏ ಇವಳೆ ಒಡಗೆ, ಆ ಹುಡುಗ ಪಾಪ ಅವಾಗ್ಲಿಂದ ಕಾಯ್ಕೊಂಡ್ ನಿಂತಾನೆ, ಹೋಗಿ ಟೀ ಕಾಯ್ಸ್ಕೊಂಬ ಒಡಗಿಲ್ಲಿ, ಒತ್ತಾಯ್ತು. ನಿನ್ ಕಣ್ ನೀನೇನ್ ಮಾಡ್ತಿದ್ಯಾ?
ಆಮೇಕಿಂದ ತಿಪ್ಟೂರಿಗೆ ಹೋಗ್ತೀಯಲ್ಲ, ಆ ಮನೆಗೆ ಒಂದ್ ಸ್ವಲ್ಪ ರೇಷನ್ ಸಾಮಾನೆಲ್ಲ ಖಾಲಿ ಆಗಿದಾವೆ, ಎಲ್ಲ ತಗೊಂಬ ಒಂದ್ ಕಡೆಯಿಂದ ಒಂದ್ ಸ್ವಲ್ಪ. ಬೈಕ್ ತಗೊಂಡು ಹೋಗು, ಬೈಕಲ್ಲೆಲ್ಲ ಹಂಗೆ ರೇಷನ್ ಎಲ್ಲ ಹಾಕಿಸ್ಕೊಂಡ್ ತಗೊಂಬಂದ್ಬಿಡು, ಸರಿನಾ? ಇತ್ಲಾಗಿಂದ ಹೋಗ್ಬೇಕಾದ್ರೆ ನೀನು ರೇಷನ್ ಚೀಟಿ ಆ ಹುಡುಗಿ ಬರ್ಕೊಡ್ತಾಳೆ ಸರೋಜಮ್ಮ, ಏನೇನ್ ಬೇಕು ಅಂತ ಹೇಳಿದೀನಿ, ಆ ಚೀಟಿ ಕೊಟ್ಟೋಗ್ಬಿಡು. ಅವರೆಲ್ಲ ಅದನ್ನು ತೆಗೆದು ಚೀಲದಲ್ಲೆಲ್ಲ ಐಟಮ್ ಎಲ್ಲ ಹಾಕಿ ಕಟ್ಟಾಕಿರ್ತಾರೆ. ಆಮೇಕಿಂದ ಬರ್ಬೇಕಾದ್ರೆ ಬೇಕಾದ್ರೆ ಅತ್ಲಾಗಿಂದ ಅದೆಷ್ಟಾಗುತ್ತೋ ದುಡ್ಡು ಕೊಟ್ಟು ತಗೊಂಬರುವಂತೆ.
ಏನೇ ಹಿಂಗ್ ಮಾತಾಡ್ತಿದ್ಯಾ ನೀನು? ಅಲ್ಲೇ ರೇಷನ್ ಎಲ್ಲ ಖಾಲಿ ಆಗ್ಬಿಟ್ಟಿದಾವೇನೆ. ಓಹೋ, ಅಲ್ ಕಡೆ ದುಡ್ಡು ಎಲ್ಲಿಂದ ತಗೊಂಬರ ನಾನು? ಅಲ್ಲೇ ರೇಷನ್ ತಗೊಂಬಂದ್ 10-15 ದಿವಸ ಆಗಿಲ್ಲ, ಅಲ್ಲೇ ರೇಷನ್ ಎಲ್ಲ ಖಾಲಿ ಆಗಿದಾವ ಅಂತ ಹೇಳ್ತಿದ್ಯಲ್ಲ, ಲೆಕ್ಕ ಹಾಕ್ ನೀನು. ಒಂದ್ ಸ್ವಲ್ಪ ನೀವು ನೋಡಿ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಬಳಸ್ಬೇಕಣಮ್ಮ. ಬರೀ ನೀವು ಹಿಂಗ್ ದುಡ್ಡು ಖರ್ಚು ಮಾಡ್ಬಿಟ್ರೆ ಆಗಲ್ಲ.
ರಜಾ ನೋಡು, ನನಗೆ ರೇಗಿಸ್ಬಿಟ್ರೆ ನೋಡು. ಎಷ್ಟ ತಗೊಂಬಂದಿದ್ದೆ ನೀನ್ ರೇಷನ್ ಅಂತ ಹಿಂಗ ಆಡ್ತಿದ್ಯಾ? ಇವಾಗ ಏನೇನ್ ಖಾಲಿ ಆಗಿದಾವ ಒಂದ್ ಕಡೆಗೆ? ಒಂದ್ ಸ್ವಲ್ಪ ಒಗ್ಗರಣೆ ಗಿಗಣೆ ಹಾಕೋದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಖಾಲಿ ಆಗೈತೆ, ಅದ್ ಬಿಟ್ರೆ ಒಂದ್ ಸ್ವಲ್ಪ ಗೋಧಿ ಹಿಟ್ಟು, ಇನ್ನೊಂದ್ ರೊಟ್ಟಿ ಜಾಸ್ತಿ ಮಾಡ್ತಿರ್ತೀವಿ ಮನೇಲಿ, ಗೋಧಿ ಹಿಟ್ಟು ಖಾಲಿ ಆಗೈತೆ. ಒಂದ್ 5 ಕೆಜಿ ಗೋಧಿ ಹಿಟ್ಟಿನ ಪಾಕೆಟ್ ತಗೊಂಬ. ಅಷ್ಟೇ ಇನ್ ಹೇಳ್ತಿರೋದು. ಏನಾದ್ರೂ ಒಂದ್ ಸ್ವಲ್ಪ ಪಾಯಸ ಗೀಸ ಮಾಡ್ತೀನಂತ ಹೇಳ್ತಿದ್ಲ ಆ ಹುಡುಗಿ, ಒಂದೆರಡ್ ಕೆಜಿ ಶಾವ್ಗೆ ಪಾಕೆಟ್ ಇಟ್ಕೊಂಬ ಹಂಗೆ ಅತ್ಲಾಗಿದ್ದ. ಆ ಪುಳಿ ಒಗ್ಗರಣೆ ಪಾಕೆಟು, ಇನ್ನೇನು ಮಾಮೂಲಿ ಇನ್ನೇನು ಟೀ ಸೊಪ್ಪು ಖಾಲಿ ಆಗಿರುತ್ತೆ, ಸಕ್ಕರೆ ಬೆಲ್ಲ ಇಂಥವ್ ತಗೊಂಬ. ಇನ್ನೆಷ್ಟು ರೇಷನ್ ತಗೊಂಬರ್ತೀಯ ಅಂತ ಹಿಂಗ ಆಡ್ತಿದ್ಯಾ ನೀನು? ಇನ್ನೆಷ್ಟು ಖರ್ಚು ಮಾಡ್ತೀವಂತ ಹಿಂಗ ಆಡ್ತೀಯ ನೀನು? ಅಯ್ಯ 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 ಅಯ್ಯ, ಒಂದ್ಸಲಿ ಹೇಳಿದ್ರೆ ಆಯ್ತು, ಅದನ್ನ ನೀ ಇಟ್ಕೊಂಡ್ಬಿಟ್ಟು ಅಷ್ಟ್ ಖರ್ಚು ಮಾಡ್ತೀರಾ ಇಷ್ಟ್ ಖರ್ಚು ಮಾಡ್ತೀರಾ ಅಂತ ಹೇಳ್ತಿರ್ತೀಯ ಯಾವಾಗ ನೋಡಿರು. ಇನ್ಯಾತಕ್ ಮಾಡ್ತಿದ್ಯಾ? ಮನೆಗ್ ತಗೊಂಬರ್ದಲ್ಲಿ ಇನ್ನೆಲ್ಲಿ ತಗೊಂಡ್ ಹೋಗ್ತೀಯ ಹೇಳು, ಜಾನ್ ಬೇಡವಾ ನಿನ್ಗೆ?
ಆಯ್ತ್ ಕಣ್ ಬಿಡೆ, ಸರಿ ಕಣ ಆಯ್ತು ಬಿಡೆ. ಅದ್ಯಾಕೆ ಹಿಂಗಾಡ್ತೀಯೋ? ಅಯ್ಯ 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 ಅಯ್ಯ, ಹೇಳಕ್ಕಿಂತ ಮುಂಚೆನೇ ನೀನೆ ಹೊಡಿಯಕ್ಕೆ ಬರ್ತೀಯಲ್ಲ ನೀನು. ಆ ಮೊನ್ನೆ ಸಂತೆಲೆಲ್ಲ ತಗೊಂಬಂದಿದ್ದು ನೆನಪಮ್ಮ, ಅದು ಕೇಳ್ದೆ ನಾನು. ಅದಕ್ಕೆ ನೀನ್ ಅದ್ಯಾಕೆ ಹಿಂಗಾಡ್ತೀಯೋ?
ಜಯಣ್ಣ ಇನ್ನು ಇಲ್ಲೇ ನಿಂತಿದ್ರ ಯಾಕೆ ಮಾಮ? ರಂಗಮಾಮ ಏನು ಒತ್ತಾಗಿಲ್ವಾ? ಆ ನಾವು ಲೋಡೆಲ್ಲ ಮಾಡಿ ಎಷ್ಟೊತ್ತಾಯ್ತು, ನೀವು ನೋಡಿದ್ರೆ ಇನ್ನು ಸುಮ್ಮನೆ ಮಂತಾವಲೆ ನಿಂತಿದ್ದೀರಲ್ಲ. ನಾನ್ ತಿಂಡಿ ಗಿಂಡಿ ತಿನ್ಕೊಂಡು ರೆಡಿಯಾಗಿ ಬಂದೆ ಕಣಪ್ಪ, ಅತ್ಲಾಗಿ ಹೋಗ್ಬಿಡೋಣ ಅತ್ಲಾಗಿ ಅರ್ಜೆಂಟ್ ಮಾಡ್ತಿದ್ರಲ್ಲ. ನೀವು ನೋಡಿದ್ರೆ ಇನ್ನೂ ರೆಡಿಗೆ ಆಗಿಲ್ಲ ಏನಿಲ್ಲ, ಇಲ್ಲೇ ನಿಂತೀರಾ? ಆ ಯಾಕೆ ಜಯಣ್ಣ ಗೊತ್ತಾಗಿಲ್ವಾ? ತಡಿಲ್ಲ ಜಗಣ್ಣ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಇನ್ನು ಎಲ್ಲ ಹಗ್ಗ ಎಲ್ಲ ಕಟ್ಟೋದಕ್ಕೆ ಇನ್ನು 2-3 ಚೀಲ ಇದ್ದಂಗೆ ನೀನು ಎಲ್ಲ ಬಿಟ್ಟು ಹೋಗ್ಬಿಟ್ಟು ಅರ್ಜೆಂಟಾಗಿ ಹೋಗ್ಬೇಕಂತ. ಇನ್ನು ಇವೆರಡು ಚೀಲನೂ ಇಡ್ಬೇಕಂತ ನೋಡು, ರಂಗಮಾಮನ್ ಕೈಲಿ ಬೈಕಲ್ಲಿ ತಗೊಂಡೋಗೋಕ್ ಆಗಲ್ವಂತೆ. ನನ್ ಕೈಲಿ ಆಗಲ್ಲ ಕಣ್ರಪ್ಪ, ಗಾಡಿ ಓಡ್ಸೋಕ್ಕಾಗಲ್ಲ, ಅಥಾರಿಟಿಗೆ ಸಿಗಲ್ಲ, ಮತ್ತೆ ಗಾಡಿ ಓಡ್ಸೋಕೆ ಬರಲ್ಲ ನನಗೆ ನ್ಯಾಯವಾಗಿ. ಒಂದ್ ಕ್ವಿಂಟಲ್ದು ಚೀಲ ಹಾಕೊಂಡ್ಬಿಟ್ಟು ನಾನು ಇದು ತುಂಬ್ಕೊಂಡು ಗಾಡಿಲಿ ಎತ್ಕೊಂಬರಕ್ ಆಗತ್ತ ಅಂತ ಹೇಳ್ತೈತೆ. ನಿನ್ಗೆ ಅವಾಗ್ಲೇ ಬಡ್ಕೊಂಡಿದ್ದೆ ತಾನೇ ನಾನು. ಹಾ ತಡಿ ಒಂದ್ ರೇಟು ಇವೆಲ್ಲ ತೆಗೆದ್ಬಿಟ್ಟು ನಾನು ಮಂತ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಬಾಡಿ ಗಿಡಿ ಎಲ್ಲ ಬನಿಯನ್ ಹಾಕೊಂಡು ಬನಿಯನ್ನೆಲ್ಲ ಚೇಂಜ್ ಮಾಡ್ಕೊಂಡು ಒಂದ್ ಸ್ವಲ್ಪ ಶರ್ಟ್ ಹಾಕೊಂಡ್ ಬರ್ತೀನಿ, ಹಂಗೆಲ್ಲ ಹಾಕೊಂಡ್ ಬರ್ತೀನಿ. ಅಲ್ಲಿವರೆಗೂ ಅವೆರಡು ಚೀಲನು ತೆಗೆದ್ಬಿಟ್ಟು ಟೈಲರ್ ಮೇಲೆ ಹಾಕಿ ಇನ್ನೊಂದ್ ಚೀಲದಲ್ಲಿ ಕಟ್ಬಿಡು ಹಂಗೆ. ಹಾ ನಾನು ಹೋಗಿ ಹಿಂಗ್ ರಪ್ಪನ್ ಹೋಗಿ ರಪ್ಪನ್ ಬಂದ್ಬಿಡ್ತೀನಿ ಅತ್ಲಾಗಿ. ಒತ್ತು ಮಾಡ್ಬೇಡ ಕಣೋ, ಬೇಗ ಎಲ್ಲ ರೆಡಿ ಮಾಡ್ಬಿಡು. ಹೋ ತರೀಕಿ, ಇದೊಳ್ಳೆ ಕತೆ ಆಗೋಯ್ತಲ್ಲಪ್ಪ. ಎರಡೆರಡು ಸಲ ಕೆಲಸ ಮಾಡಂಗ ಆಗೋಯ್ತು ಅತ್ಲಾಗಿ. ನಾನು ಆವಾಗ್ಲೇ ಅರ್ಜೆಂಟ್ ಮಾಡ್ದಲೆ ಅತ್ಲಾಗಿ ಸುಮ್ಕೆ ಅವೆರಡು ಚೀಲನು ಸೇರ್ಸ್ಬಿಟ್ಟು ಕಟ್ಬಿಟ್ಟಿದ್ರೆ ಅತ್ಲಾಗ ಆರಾಮಾಗ್ಬಿಡೋದು ಅತ್ಲಾಗಿ. ನಾನೇನ ಈ ರಂಗಮಾಮ ತಗೊಂಬರುತ್ತತ್ಲಾಗಿ ಜಾಸ್ತಿ ಹೈಟ್ ಆಯ್ತು ಅಂತ ನಾನು ಹಿಂಗ್ ಮಾಡಿದ್ನಪ್ಪ. ನೋಡಿರೆ ಇವಾಗ ನನಗೆ ಎರಡೆರಡು ಕೆಲಸ ಕೊಡ್ತಿದ್ರಲ್ಲ. ಸರಿ ಕಣ, ಆಯ್ತು ಬಿಡು. ನೀನ್ ಹೋಗ್ ಮಂತಾವ, ನೀನ್ ರೆಡಿಯಾಗಿ ಬಾರಪ್ಪ. ನಾನು ತಿರ್ಗಾ ಬಂದ್ಬಿಟ್ಟು ಮಾರ್ಕೆಟಿಗೆಲ್ಲ ಹಾಕ್ಬಿಟ್ಟು ತಿರ್ಗಾ ಬೇರೆ ನನಗೆ ಒಂದ್ ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಂಡ್ ಬೇರೆ ಬರ್ಬೇಕು. ನಮ್ಮ ಹೆಂಗಸ್ರು ಊರಿಗೆ ಬೇರೆ ಹೋಗ್ಬೇಕು. ಒಂದ್ ಸ್ವಲ್ಪ ಬೇಗ ಬಂದ್ಬಿಡು ನೀನು ಹಂಗೆ ಹಾಕೊಂಡು, ಸರಿನಾ? ಹ್ಞೂ ಸರಿ ಆಯ್ತು, ನಾನು ಹೇಳಿದ ಕೆಲಸ ಮಾಡಪ್ಪ ನೀನು. ನಾನು ಇನ್ನೇನು ಹಿಂಗ್ ರಪ್ಪನ್ ಹೋಗಿ ಹಿಂಗ್ ರಪ್ಪನ್ ಬಂದ್ಬಿಡ್ತೀನಿ, ನೀನೇನು ನಂದೇನ್ ಜಾಸ್ತಿ ಏನು ಒತ್ತಾಗಲ್ಲ.
ಪಾಪ ಜಯಣ್ಣ ತಡಿಲ ಒಂದ್ ರೇಟು ಟೀ ಗೀ ಯಾರ ಕುಡ್ಕೊಂಡು ಹೋಗುವಂತೆ ತಡಿಯೋ. ಟೀ ಕಾಸ್ಕೊಂಬರಕ್ ಹೋಗಿದಾರೆ ನಮ್ಮ ಹೆಂಗಸ್ರು.
ನೀವು ಗೌರಜ್ಜಿ ಟೀ ಕಾಯ್ಸ್ಕೊಂಡ್ ಬರೋ ಅಷ್ಟ್ರಲ್ಲಿ ನಾನು ಮಂತ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಹಂಗೆ ಹಿಂಗೆ ಹಾಕೊಂಡ್ ಬಂದ್ಬಿಡ್ತೀನಿ. ಅಷ್ಟ್ರಲ್ಲಿ ಸುಮ್ಕಿರು. ಇವಾಗ ಬರೀ ಟೀಗೋಸ್ಕರ ನಿನ್ಕೊಂಡ್ಬಿಟ್ರೆ ಒತ್ತಾಗ್ಬಿಡುತ್ತೆ.